ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತಾಡ್ತಾನೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಅವನ ಮಾತಿಗೆ ಅನುಸಾರವಾಗಿ ಪ್ರತಿಯೊಬ್ಬ ಮಾನವನೂ ಕೂಡ ಅವನವನ ಧರ್ಮವನ್ನು ಅನುಸರಿಸಿ ಭಗವಂತನಿಗೆ ಅರ್ಪಣೆ ಮಾಡಬೇಕು. ಹಾಗೆ ಧರ್ಮವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥವರಿಗೆ ಸಹಾಯವನ್ನು ಮಾಡಬೇಕೇ ಹೊರತು ಅದನ್ನು ವಿರೋಧ ಮಾಡೋದಾಗಲಿ ಅದನ್ನು ದಮನ ಮಾಡೋದಾಗಲಿ ಸರ್ವಥಾ ಮಾಡಬಾರದು. ಇದು ಯಾರಿಗೂ ಸಮ್ಮತವಲ್ಲ, ಭಗವಂತನಿಗೂ ಸಮ್ಮತವಲ್ಲ. ಮೊನ್ನೆ ನಡೆದಿರ್ತಕ್ಕಂತಹ ಬೀದರ್ ಮತ್ತು ಶಿವಮೊಗ್ಗದಲ್ಲಿ ನಡೆದಿರ್ತಕ್ಕಂತಹ ಬ್ರಾಹ್ಮಣರ ಸನಾತನ ಧರ್ಮದವರ ಯಜ್ಞೋಪವೀತವನ್ನು ಕತ್ತರಿಸಿರ್ತಕ್ಕಂಥದ್ದು, ಅದನ್ನು ತೆಗೆಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಸಂವಿಧಾನದಲ್ಲೂ ಅದಕ್ಕೆ ಅವಕಾಶ ಇಲ್ಲ. ಸರ್ವಥಾ ಇಂಥ ಕಾರ್ಯವನ್ನು ಮಾಡಬಾರದು. ಆದರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸನಾತನ ಧರ್ಮದ ಮೇಲೆ ಆಕ್ರಮಣ ಆಗ್ತಾ ಇದೆ, ದುರಾಚಾರ ಆಗ್ತಾ ಇದೆ ಎಂದಾಗ ಪ್ರತಿಯೊಬ್ಬರೂ ಕೂಡ ಇದನ್ನು ಪ್ರತಿಭಟನೆ ಮಾಡಬೇಕು. ಬ್ರಾಹ್ಮಣರು ಮಾತ್ರ ಅಲ್ಲ, ಅನಾದಿ ಕಾಲದಿಂದ ಬಂದಿರತಕ್ಕಂಥ ಸಂಪ್ರದಾಯದ ಮೇಲೆ ಇದು ಪ್ರಹಾರ ಆಗ್ತಾ ಇದೆ. ಇಂತಹ ಕಾರ್ಯ ಆಗದಂತೆ ನಾವೆಲ್ಲ ತುಂಬ ಸಂಘಟಿತರಾಗಿರಬೇಕು. ಅಂತಹ ವಿಷಮ ಪರಿಸ್ಥಿತಿ ಬಂದಿದೆ. ಈಗ ವೈಯಕ್ತಿಕವಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳನ್ನು ಮರೆತು ಮೂಲ ವೃಕ್ಷವೇ ಬೀಳ್ತಾ ಇರುವಾಗ ಕೊಂಬೆ ಕೊಂಬೆಗಳು ಪರಸ್ಪರ ಭಿನ್ನಾಭಿಪ್ರಾಯ ಮಾಡಬಾರ್ದು. ವೃಕ್ಷ ಇದ್ದರೆ ಕೊಂಬೆಗಳು, ಹಾಗೆ ಸನಾತನ ಧರ್ಮದ ವೃಕ್ಷದಲ್ಲಿ ನಮ್ಮ ಭಿನ್ನ ಭಿನ್ನ ಕೊಂಬೆಗಳು, ಅದನ್ನು ನಾವು ಭದ್ರ ಮಾಡ್ಕೋಬೇಕು. ಹಾಗಾಗಿ ಎಲ್ಲ ಸನಾತನ ಧರ್ಮದವರು ತಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತು ಇಂತಹ ಕೃತ್ಯಗಳನ್ನು ಉಗ್ರವಾಗಿ ಖಂಡಿಸಬೇಕು. ನಾನಾ ರೀತಿಯಾಗಿರ್ತಕ್ಕಂತಹ ಶಾಸ್ತ್ರೀಯ ಮಾರ್ಗದಲ್ಲಿ, ಸಾತ್ವಿಕ ಮಾರ್ಗದಲ್ಲಿ ಅದನ್ನು ಖಂಡಿಸಬೇಕು. ಮುಂದೆ ಹೀಗೆ ಆಗದೇ ಇರೋ ಹಾಗೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಇದನ್ನು ನಾವು ಖಂಡಿಸಬೇಕು ಅಂತ ಹೇಳ್ತಾ, ಪ್ರತಿಯೊಬ್ಬರೂ ಸನಾತನ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥವರು ಒಗ್ಗಟ್ಟಾಗಿ ಕೂಡಿ ಇಂತಹ ಕಾರ್ಯ ಮುಂದೆ ನಡೀಬಾರದು, ಬೇರೆ ಎಲ್ಲೂ ಕೂಡ ಇದು ನಮಗೆ ಬರಬಾರದು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಪ್ರತಿಜ್ಞೆಯನ್ನು ಮಾಡಿ ಭೀಷ್ಮ ಪ್ರತಿಜ್ಞೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಿರೂಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.